ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಒಂದು ಟೂರ್ನಿ ಬಂದುಬಿಟ್ಟು ಪಂದ್ಯಾವಳಿ ಬಂದು ಬಾಲಕರ ಥ್ರೋಬಾಲ್ ಫೈನಲ್ ಪಂದ್ಯಾವಳಿ ಇದಾಗಿದೆ. ಈ ಒಂದು ವಿಡಿಯೋದಲ್ಲಿ ಪರಶುರಾಂಪುರ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತಹ ಇಂದಿರಾ ಗಾಂಧಿ ವಸತಿ ಶಾಲೆ ಪರಶುರಾಂಪುರ ವರ್ಸಸ್ ಕಾಮ್ ಸಿ ಎನ್ ಹಳ್ಳಿ ಪ್ರೌಢಶಾಲೆಯ ಬಾಲಕರ ಥ್ರೋಬಾಲ್ ಪಂದ್ಯಾವಳಿ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಈ ಒಂದು ತಂಡಕ್ಕೆ challakere ಶಾಲೆಯ ಮುಖ್ಯ ಶಿಕ್ಷಕರಿಂದ ಹಾಗೂ ಸಹ ಶಿಕ್ಷಕರಿಂದ ಎಲ್ಲರಿಂದಲೂ ಸಹಿತ ಸಹಕಾರದೊಂದಿಗೆ ಫೈನಲ್ ಪಂದ್ಯಾವಳಿ ಪ್ರಾರಂಭವಾಗಿದೆ. ಬನ್ನಿ ನೋಡ್ಕೊಂಬರೋಣ.
ಅಂತ ಬನ್ನಿ, ಹಂಗೆ ಬನ್ನಿ. I G R S ಶಾಲೆ versus I G R S I G R S fifty five S C. ಎಲ್ಲರಿಗೂ ಆಲ್ the best. Final ಪಂದ್ಯಾವಳಿ ಪರಶುರಾಂಪುರ ಕ್ಲಸ್ಟರ್ ಮಟ್ಟದ ಬಾಲಕರ ಥ್ರೋಬಾಲ್ ಫೈಲ ಫೈನಲ್ ಪಂದ್ಯಾವಳಿ ವೀಕ್ಷಣೆ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏ ಇಲ್ಲ, ಎಲ್ಲರಿಗೂ ಆಲ್ the best. ಎರಡು ಟೀಮಿಂದ ಗೆದ್ದು ಬರ್ರಿ, ಯಾವ ಟೀಮ್ ಗೆದ್ರು ಓಕೆ. ಹಲೋ, ಒಳ್ಳೆ ಸರು ಬಂತು ಅಕ್ಕ, ವೆರಿ ಗುಡ್ ಅಮ್ಮ. ಹಿಡಿ ಅದನ್ನ.
ಮಾಡ್ತಿಲ್ಲ, ಎಲ್ಲ ಕಾಲೇಜ್ ಗ್ರೌಂಡ್ನಾಗ ಇರ್ತಾನೆ. ನೋಡೋಣ ತಡಿ, ಎಲ್ಲಿಗೆ ಹೋಗಿಲ್ಲ ಬಂದಿದ್ದು.
ಸೆಟಪ್ ಮಾಡ್ರ ಸರ್ವ್ನ, ಕಂಟಿನ್ಯೂ ಬಂತು. ಔಟ್ ಬಾಲ್ ಬಿಡ, out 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 ball out ball.
Out out
ಆಯ್ತು, ಮಳೆ ಸ್ಟಾರ್ಟ್ ಆಯ್ತು. ವೆರಿ ಗುಡ್ ಅಮ್ಮ, ಹೋದ್ ಬಿಡಮ್ಮ. ಅಕ್ಕಲೆ ಬಿಡ ಅಮ್ಮ.
ಅಕ್ಕಲೆ ಹೋತಾಳ. ವೆರಿ ಗುಡ್ ಅಮ್ಮ, ಹೋಯ್ತಾಳಮ್ಮ. ಆಡ್ಸು ಆಡ್ಸು. ಎಲ್ಲಮ್ಮ ಎಲ್ಲಲ್ಲ ಹೋಯ್ತಾಳಮ್ಮ. ಓದ್ಬಿಡ ಓದ್ಬಿಡಲೇ, ಔಟ್ ಬಾಲ್ ಕಣೋ. ಚೆನ್ನಾಗಿ ಬಂದಿತ್ತು ಸರ್ವ್. ಅಲರ್ಟ್ ಆಗಿರ್ರಿ, ಆ ಬಾಲ್ ಎತ್ಲ ಬರುತ್ತಾ, ಅಲರ್ಟ್ ಆಗಿರ್ರಿ. ಅಕ್ಕ ವೆರಿ ಗುಡ್ ಅಮ್ಮ, ಓದ್ತಾಳ ಅಕ್ಕಲೇ ಬಿಡ. I G R S ಬಾಲಕರ ಪಂದ್ಯಾವಳಿ ಫೈನಲ್ ಪಂದ್ಯ. ಮಳೆ ಬಂದು ಅಡ್ಡಿಯಾಗಿತ್ತು. ತದನಂತರ ಗುಡ್ ಬಾಲ್ ಮಳೆ ಬಂದು ತದನಂತರ ಇನ್ನಿಂಗ್ಸ್ ಸ್ಟಾರ್ಟ್ ಆಗಿದೆ. So first innings throwball Parashurampura cluster ಮಟ್ಟದ ಫೈನಲ್ ಪಂದ್ಯಾವಳಿ. ವೆರಿ ಗುಡ್. ಚೇಂಜ್ ಹಾಕು ಚೇಂಜ್ ಹಾಕು ಚೇಂಜ್ ಹಾಕು. ಸೆಂಟ್ರ್ ಹಾಕ್ಬೇಡ ಸೆಂಟ್ರ್ ಹಾಕ್ಬೇಡ ಸೆಂಟ್ರ್ ಹಾಕ್ಬೇಡ್ರಲ್ಲೇ, ಚೇಂಜ್ ಮಾಡು. ಓದ್ಬೇಡ, ಔಟ್ ಬಾಲ್. ಟೈಮ್ ಔಟ್ ತಗೊಂಡು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ.
ಫಸ್ಟ್ ಸೆಟ್ ಯಾರು ಗೆದ್ದಿದ್ದು?
ಇಲ್ಲ ಇದೆ ಫಸ್ಟ್, ಇದೇ ಫಸ್ಟ್ ಸೆಟ್. ಹಾಕಲೆ ಸೈಡಿಗೆ ಹಾಕಲೆ ಬಿಡ ಅಷ್ಟೇ ಅಣ್ಣ. ಓತಾಳ ಓತಾಳ ಓತಾಳಮ್ಮ. Point I G R S, point I G R S. ಅಕ್ಕ ಬ್ಲಡ್ ಅಮ್ಮ, ಓತಾಳಮ್ಮ. ಲವ್ಲಿ ಸರ್ ಒಲೆ ಸೇಮ್ ಸರ್ ಬರ್ಲವ್. ಫಸ್ಟ್ ಪಂದ್ಯ ಒಳಗೆ ಟೂ ಟೈಮ್ ಔಟು, ಮಳೆ ಬಂದರು ಟೈಮ್ ಔಟು, ಇದು ಟೈಮ್ ಔಟ್ ತೊಗೊಂಡಿದ್ದಾರೆ. ಸೊ ಫಸ್ಟ್ ಸೆಟ್ ಇದೆ. ಸೊ ಮುಂಗಡ I G R S leading ಇದೆ, ಚೆನ್ನಾಗಿ ಆಡ್ರಿ. ಸ ಸರ್ವು ಕಡಿಸ್ಕೊಂಬೇಡ್ರಿ.
ಹದಿಮೂರು ಹತ್ತು ಹದಿ
Two point set in I G R S. ನೋಡೋಣ ಹೆಂಗಾಗುತ್ತೆ. ಇನ್ನು ಟೂ ಪಾಯಿಂಟ್ ಇದೆ. ಸಿ ಎನ್ ಎಲ್ಲಿನೂ ಒಳ್ಳೆ ಉತ್ತಮವಾದ ಆಟಗಾರರು. ಸೌಂಡ್ ತಗೊಳ, ಒಳ್ಳೆ ಒಳ್ಳೆ ವಿನ್ ಸೆಟ್ ವಿನ್ ಸೆಟ್. ಏಯ್ ಒಂದ್ಸರಿ ಕೇಕ್ ಹಾಕ್ರಿ, ಸೆಟ್ ಪಾಯಿಂಟ್ ವಿನ್ ಆಗ್ತೈತೆ. ಹ್ಞೂ ಅನ್ರಿ ಹುಡುಗ್ರಿ. ಅಕ್ಕ ಬಾಲ್ ಸೌಂಡ್ ಸರ್ವ್ ಕಟ್ ಮಾಡ್ರ ಸಾಕು, ಸರ್ವ್ ಕಟ್ ಮಾಡ್ರೆ ಸಾಕು, ವಿನ್ ಆಗ್ತೀರಿ. ಸೆಟ್ ಆಗತ್ರ, ಸೆಟ್ ವಿನ್ ಆಗುತ್ತೆ. ಅಕ್ಕಲೆ ಬಿಡಮ್ಮ, ಗುಡ್ ಬಾಲ. How
ಹನ್ನೆರಡು ಹದಿನಾಲ್ಕು.
ಅಯ್ಯಯ್ಯೋ, ಒಂದೇ ಪಾಯಿಂಟೇ ಕಣ ಈ ಮ್ಯಾಚ್. ಅಕ್ಕ ವೆರಿ ಗುಡ್ ಅಮ್ಮ. ಹಾಕಲೇ, ಹೊರಗಡೆ ಹಾಕು, ಹೊರಗಡೆ ಹಾಕು. ಏಯ್ ಕಟ್ ಮಾಡಲೇ. ಅಕ್ಕ ಸೈಡಿಗೆ ಹಾಕ, ಸೈಡಿಗೆ ಹಾಕ. ವೆರಿ ಗುಡ್ ಅಮ್ಮ. ಹೊರಗಡೆ ಹಾಕು, ಹೊರಗಡೆ ಹಾಕು. ಅಯ್ಯೋ, ಸೆಟ್ ವಿನ್ ಆಯ್ತು. First set C N Halli win ಆಗಿದೆ. ಸೆಕೆಂಡ್ ಸೆಟ್ಟಲ್ಲಿ I G R S ನೋಡೋಣ ಯಾವ ರೀತಿ ಆಗುತ್ತೆ. ಸೊ ಕೋಚು ಸಿ ಎನ್ ಹಳ್ಳಿಯ ಶ್ಯಾಮ್ ಸುಂದರ್ ಉತ್ತಮವಾಗಿ ಚೆನ್ನಾಗಿ ಆಡ್ತಾ ಇದ್ದಾರೆ. ನೋಡೋಣ ಯಾರು ಇದಾಗುತ್ತೆ ಅಂತ. ಯಾವ ಊರಪ್ಪಾಜಿ? ಚನ್ನಮನಹಳ್ಳಿ. ಚನ್ನಮ್ಮನಾಗತಿ ಹಳ್ಳಿ, ಚನ್ನಮನಹಳ್ಳಿ ಅಂತೆ, ಚನ್ನಮ್ಮನಾಗತಿ ಹಳ್ಳಿ. ಒಂದು ಸೆಟ್ಟಲ್ಲಿ ವಿನ್ ಆಗಿದ್ದಾರೆ. ಸೆಕೆಂಡ್ ಸೆಟ್ಟಲ್ಲಿ ನೋಡೋಣ ಯಾರು ಗೆಲ್ತಾರೆ ಏನಂತ. First serve I G R S ಇಂದ ನೋಡೋಣ ಈ ಸೆಟ್ ಯಾರು ವಿನ್ ಆಗ್ತಾರೆ. ಸೆಟ್ ವಿನ್ ಆದರೆ ಥರ್ಡ್ ಸೆಟ್ ಇರುತ್ತೆ. ಸೊ ಏನಾದ್ರು ನೋಡೋಣ ಏನಾಗುತ್ತೆ. ಸಿ ಎನ್ ಹಳ್ಳಿ ಚೆನ್ನಾಗಿ ಆಡ್ತಾ ಇದ್ದಾರೆ, ನೋಡೋಣ ಏನಾಗುತ್ತೆ. ಬಾಲ್ ಬರೋದ್ರ ಒಳಗೆ ಬರ್ತಾ ಇದೆ. ಚೇಂಜ್ ಹಾಕು, ಚೇಂಜ್ ಹಾಕು, ಹಂಗೆ ಹಾಕಲೆ, ಹಿಡ್ಕೊಂಡು ಹಾಕಲೆ. ಸಿ ಎನ್ ಹಳ್ಳಿ ಒಳ್ಳೆ ಲೀಡಿಂಗ್ ಬರ್ತಾ ಇದೆ ಈ ಒಂದು ಪಂದ್ಯದಲ್ಲಿ. ಸೊ ನೋಡೋಣ ಯಾವ ಲೀಡಿಂಗ್ ಬರುತ್ತೆ ಈ match. I G R S ಇದ್ದಾರೆ. ಹಾಕಲೆ, ಮೂರು ಪಾಯಿಂಟ್ ಲೀಡಿಂಗ್ ಇದ್ದಾರೆ ಸಿ ಎನ್ ಹಳ್ಳಿ, ಜೀರೋದಲ್ಲಿದ್ದಾರೆ I G R S. ನೋಡೋಣ ಯಾರು ಪಾಯಿಂಟಲ್ಲಿ ಬರ್ತಾರೆ ಅಂತ. ಸಿ ಎನ್ ಹಳ್ಳಿ ಒಳ್ಳೆ ಸರ್ವಿಂಗ್ ಬರ್ತಿದೆ, ಐದು ಪಾಯಿಂಟ್ ಬಂದಿದೆ. ಸೊ ನೋಡೋಣ ಹೆಂಗೆ ಆಡ್ತಾರೆ. ಹೋಗ್ತಾಳಮ್ಮ. One point I G R S, one point one five. I G R S ಯಾವ ರೀತಿ ಮಾಡ್ತಾರೆ ನೋಡ್ಬೇಕು. ಕಂಟಿನ್ಯೂ ಬರುತ್ತಾ ಸರ್ವ್ ಬರಲ್ವಾ I G R S ಇಂದ. ಕೆಳಗೆ
ಫೈನಲ್. ಹಾ, ಆದ್ರ ಅವ್ರ ವಿನ್. ಈಗ ಅವ್ರು ಗೆದ್ರೆ ಇನ್ನೊಂದ್ಸತಿ ಆಡ್ತಾರೆ ಮ್ಯಾಚ್, ಆಮೇಲೆ ವಿನ್ ಆದಂಗೆ.
ಹಾಕ, ಸೈಡಿಗೆ ಹಾಕು. ವೀಕ್ ಆಡಿದ್ರ.
ರಜಾ ಹಾಕಿ ಬೇಕಿದ್ರೆ ಬರ್ತೀವಿ ಕಾಲೇಜ್. ಹೌದೇನು?
ಪಾಯಿಂಟ್ ಎಲ್ಲಿ ತಂದೆ ಮತ್ತೆ ಪಾಪ. ಔಟ್ ಬಾಲ್ ಹೋಯ್ತಾಳ ಹೊರಗೆ. Out ball. I G R S final ಪಂದ್ಯಾವಳಿ ಟೂ ಪಾಯಿಂಟ್ ಟು ಸೆಟ್ಟು ಈ ಒಂದು I C N ಹಳ್ಳಿ ವಿದ್ಯಾರ್ಥಿಗಳಿಂದ. ಅಕ್ಕಳೆ last point game in C N Halli Parashurampura cluster ಮಟ್ಟದ ಪ್ರೌಢಶಾಲಾ ವಾಲಿಬಾಲ್ ಥ್ರೋಬಾಲ್ ಪಂದ್ಯಾವಳಿ. ನೋಡೋಣ ಹೆಂಗಾಗುತ್ತೆ ಏನಾಗುತ್ತೆ ಅಂತ. Good ball win the C N Halli C N Halli throwball throwball ಪಂದ್ಯಾವಳಿಯಲ್ಲಿ ಸೊ ಬಾಲಕರ ಫೈನಲ್ ಪಂದ್ಯಾವಳಿ ಸಿ ಎನ್ ಹಳ್ಳಿ ಪಂದ್ಯಾವಳಿ ವಿನ್ ಆಗಿದೆ. So congratulations for C N Halli. Second I G R S ಬಂದಿದೆ, ಹೊರಟಿದ್ದಾರೆ, ಹಾಗಾಗಿ ನಾವು ಹೊರಡ್ತೇವೆ. Thank you for watching. ಎಲ್ಲರೂ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.